ತಳಭಾಗದಲ್ಲಿ ನಾವು ಬಾಯ್ಲರ್ ಇಟ್ಕೊಂಡ್ರೆ ಒಂದನೇ ಮಾಡಿಗೆ ಎರಡನೇ ಮಾಡಿಗೆ ನೀರು ಬರುತ್ತಾ? ಡೌಟೇ ಬೇಡ. ದೇಶಿ ಬಾಯ್ಲರ್ ನೀವು ತಳಭಾಗದಲ್ಲಿ ಇಟ್ಕೊಂಡ್ರು ಕೂಡ ನಿಮಗೆ ಒಂದನೇ ಮಾಡಿ, ಎರಡನೇ ಮಾಡಿ, ಮೂರನೇ ಮಾಡಿಗೂ ಕೂಡ ಬಿಸಿ ನೀರು ಬರುತ್ತೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ DESHI Product YouTube channel. Deshi boiler ಬಗ್ಗೆ ನಿಮ್ಗೆ ಪೂರ್ಣವಾದ ಮಾಹಿತಿಯನ್ನು ಕೊಡ್ಲಿಕ್ಕಿದ್ದೀನಿ. ದಯಮಾಡಿ ವಿಡಿಯೋವನ್ನ ಕೊನೆವರೆಗೆ ನೋಡಿ. ಇದು 40 ಲೀಟರ್ ಬಾಯ್ಲರ್, ಸುಮಾರು 3.5 ಅಡಿ ಎತ್ತರ ಇರುತ್ತೆ. ಸುಮಾರು 45ರಿಂದ 50 ಕೆಜಿ ತೂಕ ಇರುತ್ತೆ. ನೋಡಿ, ಮೇಲ್ಭಾಗದಲ್ಲಿ ಎರಡು ಓಪನ್ ಇರುತ್ತೆ, ತಳಭಾಗದಲ್ಲಿ ಎರಡು ಓಪನ್ ಇರುತ್ತೆ. ಮೇಲ್ಭಾಗದಲ್ಲಿ ಇರತಕ್ಕಂಥ ಓಪನ್ ಏನಕ್ಕೆ? ಒಂದು ಬಿಸಿ ನೀರು ಹೊರಗಡೆ ಬರ್ಲಿಕ್ಕೆ, ಇನ್ನೊಂದು ಏರ್ ಔಟ್ ಆಗ್ಲಿಕ್ಕೆ. ಇನ್ನು ತಳಭಾಗದಲ್ಲಿ ಇರ್ತಕ್ಕಂಥ ಎರಡು ಓಪನ್ ಅಲ್ಲಿ ಅದು ಒಂದು ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಎವರಿ 6 ಮಂತ್ಸ್ ಒಂದ್ಸಾರಿ ದೇಶಿ ಬಾಯ್ಲರ್ ಅನ್ನ ಕ್ಲೀನ್ ಮಾಡ್ಕೊಳ್ಳೋದಾದ್ರೆ ನಿಮ್ಗೆ 10 ವರ್ಷ ಮುಲಾಜಿನ ಸರ್ವಿಸ್ ಬರುತ್ತೆ. ಇನ್ನೊಂದು ಈ ಭಾಗದಲ್ಲಿ ಇದೆಯಲ್ಲ, ಇದು ತಣ್ಣೀರು ಒಳಗಡೆ ಹೋಗ್ಲಿಕ್ಕೆ. ನಿಮ್ಗೆ ಹೆಂಗ್ ಬೇಕು ಆ ತರ ಬದಲಾವಣೆ ಮಾಡ್ಕೊಬೋದು. ಒಟ್ಟಾರೆ ಒಂದು ತಣ್ಣೀರು ಒಳಗಡೆ ಹೋಗ್ಲಿಕ್ಕೆ, ಇನ್ನೊಂದು ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಇದು ಅಷ್ಟೇ ಮೇಲ್ಭಾಗ ಒಟ್ಟಾರೆ ಒಂದು ಬಿಸಿ ನೀರು ಹೊರಗಡೆ ಬರ್ಲಿಕ್ಕೆ, ಇನ್ನೊಂದು ಏರ್ ಔಟ್ ಆಗ್ಲಿಕ್ಕೆ.